ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸಂಜೆ 6 ಗಂಟೆ ಆಗಿದೆ. ಗೋಪುರದಲ್ಲಿ ವೀಡಿಯೋ ಶೂಟ್ ಮಾಡಿದ್ದೆ ವ್ಲಾಗು. ಸೊ ಬೇಡ ಅಂತ ಫೋನಿಗೆ ಶಿಫ್ಟ್ ಆಗಿಬಿಟ್ಟೆ. ಬನ್ನಿ, ಇವಾಗ ಫುಟ್ಬಾಲ್ ಆಡೋಕ್ಕೆ ಟರ್ಫ್ಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಯಾರು ಕರೆದಿಲ್ಲ, ಹಂಗೆ ಹೋಗ್ತಾಯಿದ್ದೀನಿ. ಸೊ ಸಿಕ್ಕಿದ್ರೆ ಚಾನ್ಸು ಆಡೋಣ ಅಂತ. ಸೊ ಇವಾಗಷ್ಟೇ ಅಲ್ಲಿ ಡೈರೆಕ್ಟ್ ಹೋಗ್ಬಿಟ್ಟು ಬಂದೆ. ಸೊ ಅಲ್ಲಿ ಫುಟ್ಬಾಲ್ ಆಡೋರು ಯಾರೂ ಇಲ್ಲ. ಸೊ ಆಲ್ಮೋಸ್ಟು ಕ್ರಿಕೆಟ್ ಆಡ್ತಾಯಿದ್ದಾರೆ. ಸೊ ಆ ರೀಸನಿಂದ ಇವಾಗ ಸ್ವಲ್ಪ ಎಷ್ಟು ಟೈಮ್ ಆಗಿದೆ ಅಂದರೆ 6:30 ಆಗಿದೆ. ಸೊ 6:30 7ವರೆಗೆ ವೆಯ್ಟ್ ಮಾಡ್ತೀನಿ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಬರ್ತೀನಿ. ಸೊ ಮತ್ತೆ ನೋಡೋಣ, ಯಾರಾದರೂ ಫುಟ್ಬಾಲ್ ಆಡೋರು ಬಂದಿರ್ತಾರ ಅಂತ ನೋಡಿಬಿಟ್ಟು ಮತ್ತೆ ಹೇಳ್ತೀನಿ. ಸೊ ಇವಾಗ ನಾನು ಇದು ಏನು ಹೇಳೋದಪ್ಪ, ಅದು ಟರ್ಫ್ ಹೋಗಿದ್ದೆ, ಟರ್ಫಿಂದ ರಿಟರ್ನ್ ಬಂದುಬಿಟ್ಟಿದ್ದೀನಿ. ಅಲ್ಲಿ ಆಟ ಆಡೋಕ್ಕೆ ಫುಟ್ಬಾಲ್ ಆಡೋರು ಯಾರು ಬರಲಿಲ್ಲ. ಅಂದರೆ ಅಲ್ಲಿಂದ 6:30ಗೆ ರಿಟರ್ನ್ ಬಂದುಬಿಟ್ಟಿದ್ದೀನಿ. ಸೊ 6:30ಗೆ ಅಲ್ಲಿ ತಲುಪಿದೆ. ಅಲ್ಲಿ ನೋಡಿದ್ರೆ ಕ್ರಿಕೆಟ್ ಆಡ್ತಿದ್ದಾರೆ. 6:30 ರಿಟರ್ನ್ ಬಂದು ಇವಾಗ 7ಗೆ ಹೋಗೋಣ ಅಂತ 7ವರೆಗೆ ವೆಯ್ಟ್ ಮಾಡೋಣ ಅಂತಿದ್ದೆ, ಬಟ್ ಬೇಡ ಅಂದ್ಕೊಂಡು ಇವಾಗ ರಿಟರ್ನ್ ಬಂದುಬಿಟ್ಟಿದ್ದೀನಿ. ಸೊ ಇವಾಗ ರೂಮ್ಗೆ ಹೋಗೋದು. ಅದಕ್ಕೂ ಮುಂಚೆ ಒಂದು katiroll, chicken with egg roll ತಿನ್ನಬೇಕು ಅನಿಸ್ತಾ ಇದೆ. ಸೊ ಅದು 70 ರುಪೀಸ್ ಏನೋ ಇದೆ. ನನಗೆ ಇವಾಗ ಪೇ ಮಾಡೋದು ಏನಂದರೆ ಕ್ಯಾಶ್ ಇಲ್ಲ. ಸೊ ಓನ್ಲಿ ಗೂಗಲ್ ಪೇಲಿದೆ. ಸೊ ಅದು ಪೇ ಮಾಡಬೇಕಂದ್ರೆ ನನಗೆ ಫಸ್ಟು ಹಾಟ್ಸ್ಪಾಟ್ ಬೇಕಾಗುತ್ತೆ, ಇಂಟರ್ನೆಟ್ ಇಲ್ಲ. ಸೊ ಅದಕ್ಕೆ ಇವಾಗ ಸ್ವಲ್ಪ ಲೇಟ್ ಆಗ್ತಾಯಿದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿದ್ದೀನಿ ಇಲ್ಲಿ. ಸೊ ರಿಟರ್ನ್ ಇವಾಗ ರೂಮ್ ಹತ್ರ ತಲುಪಿದ್ದೀನಿ ಗಾಯ್ಸ್, ಇನ್ನೇನಿಲ್ಲ. ಸೊ ಹೋಗೋದು, ಊಟ ಮಾಡೋದು, ಮಲ್ಕೊಳ್ಳೋದು ಅಷ್ಟೇ. ಸೊ ನೋಡಿ, ಇದೆ ನಮ್ಮ PG. Vlog ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೆ, ಏನೂ ಆಗಿಲ್ಲ ಇವತ್ತು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.